ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ತಮ್ಲೈನಲ್ಲಿ ನೋಡಿದ್ದೀರಾ ನೀವು, ಹಾವನ್ನು ನೋಡಿದ್ರೂ ಸಹ ಮುಂಗ್ಸಿ ಹಾಗೇ ಹೋಯಿತು ತನ್ನ ಮರಿಗಳಿಗೋಸ್ಕರ ಅಂತ ನಾನು ತಮ್ಲೈನಲ್ಲಿ ಹಾಕಿದ್ದೆ. ಹೌದು ಸ್ನೇಹಿತರೆ, ನೋಡಿ ಮುಂಗ್ಸಿ ಎರಡು ಮರಿಗಳು ಆಟ ಆಡ್ತಾ ಇದ್ದಾವೆ. ಹಾವು ಇದೆ, ಮಲ್ಲಿ ಇದೆ ನೋಡಿ ಯಾರೋ ಮಾರ್ಕಲ್ಲಿ. ಹಾವನ್ನು ನೋಡಿನೂ ಸಹ ಅದು ಮುಂಗ್ಸಿ ಸುಮ್ಮನೆ ಇದೆ. ನಾವೆಲ್ಲ ಕೇಳಿರೋ ಪ್ರಕಾರ ಹಾವು ಮತ್ತು ಮುಂಗ್ಸಿ ವೈರಿಗಳು. ಹಾವನ್ನು ನೋಡಿದ ತಕ್ಷಣ ಮುಂಗ್ಸಿ ಸಾಯಿಸದೆ ಬಿಡೋದಿಲ್ಲ. ಒಂದು ಮುಂಗ್ಸಿಗಳು ಅಕ್ಕಪಕ್ಕ ಮನೆಯ ಅಕ್ಕಪಕ್ಕ ಓಡಾಡ್ತಾ ಇದ್ದರೆ ಹಾವು ಇರೋದಿಲ್ಲ ಅಂತ ಕೇಳಿದ್ವಿ ಅಲ್ವಾ ಸ್ನೇಹಿತರೆ. ಇದು ನಮ್ಮ ಮನೆಯ ಪಕ್ಕದಲ್ಲಿಯೇ ನಾನು ವಿಡಿಯೋವನ್ನು ಮಾಡಿದೆ. ನಾವು ನೋಡಿದ್ವಿ, ಮನೆಯ ಪಕ್ಕದಲ್ಲೇ ಹಾವಿತ್ತು. ಸೊ ಹಾವನ್ನು ನೋಡಿನೂ ಸಹ ಮುಂಗ್ಸಿ ಏನನ್ನೂ ಸಹ ಮಾಡಲಿಲ್ಲ. ಏನಕ್ಕೆ ಅಂದರೆ ನಮ್ಮ ಮನೆಯವರು ಹೇಳಿದರು, ಮರಿಗಳಿದಾವಲ್ಲ ಹಾಗಾಗಿಬಿಟ್ಟು ಅದು ಸುಮ್ಮನೆ ಹೋಗ್ತಾ ಇದೆ ಮುಂಗ್ಸಿ ಅಂತಂದು ಹೇಳಿದರು. ನೋಡಿ ಎರಡು ಮರಿಗಳು ಆಟ ಆಡ್ತಾ ಇದ್ದಾವೆ. ಅದು ಅಬ್ಸರ್ವ್ ಮಾಡಿಬಿಟ್ಟು ಹಾವನ್ನು ಬಂದು ಟಚ್ ಮಾಡುತ್ತೆ. ಅದು ಟಚ್ ಮಾಡಿ ಅದು ಬದುಕಿದೆಯೋ ಇಲ್ವೋ ಅಂತ ಕನ್ಫರ್ಮ್ ಮಾಡಿಕೊಂಡು ಅದು ಹಾವು ಮುಂದಕ್ಕೆ ಹೋಗೋ ತನಕನೂ ಸುಮ್ಮನೆ ಇದ್ದು ಅಲ್ಲಿ ತನಕನೂ ಅಬ್ಸರ್ವ್ ಮಾಡಿ ಹಾವು ಮುಂದಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ಅದು ತನ್ನ ಮರಿಗಳನ್ನು ಕರ್ಕೊಂಡು ಹೋಗುತ್ತೆ ಅದು ಅಲ್ವಾ. ಎಷ್ಟು ವಿಚಿತ್ರ ಅಲ್ವಾ ಇದು. ನಾವೆಲ್ಲ ಕೇಳಿರೋ ಪ್ರಕಾರ ಅವೆರಡು ವೈರಿಗಳು, ಹಾವನ್ನು ನೋಡಿದರೆ ಅಂದರೆ ಮುಂಗ್ಸಿ ಬಿಡೋದಿಲ್ಲ ಸಾಯಿಸದೆ ಅಂತ ಕೇಳಿದ್ವಿ ಅಲ್ವಾ. ಆದರೆ ಇಲ್ಲಿ ನೋಡಿ, ಒಂದು ಆ ಮೂಕು ಪ್ರಾಣಿಗಳಿಗೂ ಅವಕ್ಕೂ ಸಹ ತನ್ನ ಮರಿಗಳ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಲ್ವಾ. ಮರಿಗಳಿಗೆ ಏನಾದರೂ ಆಗುತ್ತೋ ಏನೋ ಅನ್ನೋ ಕಾರಣಕ್ಕಿರ್ಬೋದು ಹಾವನ್ನು ನೋಡಿ ಹಾಗೆ ಅದು ಮುಂಗ್ಸಿ ದೂರದಲ್ಲಿ ನಿಂತುಬಿಟ್ಟು ಅಬ್ಸರ್ವ್ ಮಾಡಿ ನೋಡಿ ಹಾವು ಮುಂದಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಆಗೋ ತನಕನೂ ನೋಡಿ ಅದು ಮುಂದಕ್ಕೆ ಹೋಗೋದಕ್ಕೆ ಅದು ಯಾವಾಗ ಹಾವು ಮುಂದಕ್ಕೆ ಹೋಯಿತು ತನ್ನ ಮುಂಗ್ಸಿಗಳನ್ನು ಕರ್ಕೊಂಡು ಅಲ್ಲೇ ಕಲ್ಲುಗಳಿದ್ದಾವೆ, ಕಲ್ಲುಗಳ ರಾಶಿ, ಅದ್ರ ಒಳಗಡೆ ತನ್ನ ಮರಿಗಳನ್ನ ಕರ್ಕೊಂಡು ಹೋಯ್ತಲ್ವ. ಎಷ್ಟೊಂದು ಅದು ಮರಿಗಳನ್ನು ಅದು ಸೇವ್ ಮಾಡ್ತು ಅಂತಲೇ ಹೇಳ್ಬೋದು ನೋಡಿ. ಈಗ ಇದು ಹಾವು ಮುಂದಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಆಗಿದೆ. ಸುಮಾರು ಒಂದು ಮಾರಿದೆ ಅಂತಲೇ ಹೇಳ್ಬೋದು. ಹಾವು ತುಂಬ ದೊಡ್ಡ ಹಾವು ಇದು. ನಾನು ಫಸ್ಟ್ ಟೈಮೇ ನೋಡಿದ್ದೆ ಅಂತ ಹೇಳ್ಬೋದು. ಇದನ್ನು ನಮ್ಮ ಮನೆಯವರು ನೋಡಿಬಿಟ್ಟು ನನಗೆ ತೋರಿಸಿದ್ರು. ವಿಡಿಯೋ ಮಾಡೋಣ ಅಂತಂದು ಹೇಳ್ಬಿಟ್ಟು ವಿಡಿಯೋ ಮಾಡಿದೆ ಸ್ನೇಹಿತರೆ. ಸೊ ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸುಮಾರು ಒಂದು ತಿಂಗಳಾಯಿತು ಅನಿಸುತ್ತೆ ವಿಡಿಯೋನ ಅಪ್ಲೋಡ್ ಮಾಡಿದ್ದಿಲ್ಲ. ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ನೋಡಿ ಹಾವು ಪೂರ್ತಿಯಾಗಿ ಹೋಗೋ ತನಕನೂ ಸಹ ನಾನು ವಿಡಿಯೋ ಮಾಡಿದ್ದೆ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.